ಇವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಬಸಪ್ಪ ಜಕ್ಕನ ಇವರಿಗೆ ವಿಠಲ್ ಚಂದ್ರಿಗೆ ಇವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಪತ್ರಿಯ ಸ್ವಾಮಿಗಳು ಇವರಿಗೆ ಚಂದ್ರಿಗನ ನೀನ ಮಾಲಾರ್ಪಣೆ ಮಾಡಲ್ಲ. ಚಂದ್ರಿಗೆ. ಹಲೋ, ಗಜಾನನ್ ಚಂದ್ರಗಿ ಇವರಿಗೆ ಲಕ್ಷ್ಮಣ್ ಪಾಟೀಲ್ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಲಕ್ಷ್ಮಣ್ ಕೊಳವಿ ಇವರಿಗೆ BHIRAPPA PUJERI ಇವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಕರಿಯಪ್ಪ ಸಿದ್ದಪ್ಪ ಚಂದ್ರಗಿ ಇವರಿಗೆ ಭರಮಣ್ಣ ಪಾಟೀಲ್ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ರಾಮಚಂದ್ರ ಚಂದ್ರಗಿ ಇವರಿಗೆ ರಂಗಪ್ಪ ಲಕ್ಷ್ಮಿ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ವಿಠಲ್ ಚಂದ್ರಗಿ ಇವರಿಗೆ ಪಕ್ಕು ಪೂಜಾರಿಯಿಂದ ಮಾಲಾರ್ಪಣೆ. ಮುತ್ಯಪ್ಪ ಪೂಜಾರಿ ಅವರಿಗೆ ಭೀಮಸಿ ಚಂದ್ರಗಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಶಂಕರಪ್ಪ ಪೂಜಾರಿ ಸ್ಟೇಜ್ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಇವರಿಗೆ ಸಿದ್ದಗೌಡ ಪಾಟೀಲ್ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಶಾನೂರ್ ಮೇವಂಕಿ ಸ್ಟೇಜ್ ಮ್ಯಾಗ ಹತ್ಪ. ಇವರಿಗೆ ರಂಗಪ್ಪ ಪೂಜಾರಿಯಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಹನುಮಂತ್ ಬೆಳಗಲಿ ಎಲ್ಲಿದ್ರು ಸ್ಟೇಜ್ ಕಡೆ ಬರಬೇಕಾಗಿ ವಿನಂತಿ. ರಂಗಪ್ಪ ಮಾವ ಪೂಜಾರಿ ಸ್ಟೇಜ್ ಮ್ಯಾಗ ಆಗಮಿಸಬೇಕಾಗಿ ವಿನಂತಿ. ಬೀರಪ್ಪ ನಡಟ್ಟಿ ಇವರಾದ್ರೂ ಸ್ಟೇಜ್ ಮ್ಯಾಗೆ ಆಗಮಿಸಬೇಕಾಗಿ ವಿನಂತಿ. ರಂಗಪ್ಪ ಪೂಜಾರಿ ಅವರಿಗೆ ಶಾನೂರ್ ಪಾಟೀಲಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಕರಿಯಪ್ಪ ಚಂದ್ರಿಗೆ, ಬೀರಪ್ಪ ಸಿದ್ದಪ್ಪ ರೆಡ್ಡಿ ಇವರಾದ್ರೂ ಸ್ಟೇಜ್ ಕಡೆ ಬರಬೇಕಾಗಿ ವಿನಂತಿ. ಹನುಮಂತ್ ಬೆಳಗಲಿ ಇವರಾದ್ರೂ ಕೂಡ ಸ್ಟೇಜ್ ಕಡೆ ಬರಬೇಕಾಗಿ ವಿನಂತಿ. ಹನುಮಂತ್ ಬೆಳಗಲಿ ಇವರಿಗೆ ಸಿದ್ದಗೌಡ ಪಾಟೀಲಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ.
ನಿಂಗಪ್ಪ ಮಾನಮಗಿರಿ ಇವರಾದ್ರೂ ಕೂಡ ಟೇಜ್ ಕಡೆ ಬರಬೇಕಾಗಿ ವಿನಂತಿ. ರಂಗಪ್ಪ ನಾಯಕ ಇವರಾದ್ರೂ ಕೂಡ ಟೇಜ್ ಕಡೆ ಬರಬೇಕಾಗಿ ವಿನಂತಿ. ನಿಂಗಪ್ಪ ಮಾನಮಗಿರಿ ಇವರಿಗೆ ನಾಗಪ್ಪ ಪಾಟೀಲ್ ಇವರಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ರಂಗಪ್ಪ ನಾಯಕ್ ಇವರಿಗೆ ಸಿದ್ದು ಪೂಜಾರಿಂದ ಮಾಲಾರ್ಪಣೆ. ಮಾಲಾರ್ಪಣೆ ಮಾಡಿದಂತ ಎಲ್ಲಾ ಭಕ್ತ ಭೀಮಸಿ ಚಂದ್ರ ಇವರಿಗೆ ಸಿದ್ದೂರ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಈಗ ಉದ್ಘಾಟನೆ ಕಾರ್ಯಕ್ರಮ, ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಎಲ್ಲರೂ ನೆರವೇರಿಸಿಕೊಡಬೇಕಾಗಿ ವಿನಂತಿ. ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಈಗ ಉದ್ಘಾಟನೆ ಕಾರ್ಯಕ್ರಮ, ಎಲ್ಲರೂ ಸೇರಿ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿ ವಿನಂತಿ.
ಸಲ್ಲಿಸಿ ಅಜ್ಜನಕಟ್ಟಿ ಗ್ರಾಮದಲ್ಲಿ ಇವತ್ತಿನ ದಿವಸ ವಿಶೇಷವಾದ ಕಾರ್ಯಕ್ರಮ. ಯಾಕಂದ್ರೆ ಇಲ್ಲಿಯ ತಮ್ಮ ಎಲ್ಲ ಸ್ನೇಹಿತರು ಮಕ್ಕಳು ನಮ್ಮ ಸ್ಥಳೀಯರು ಒಂದು ಅಳಿಸಿ ಹೋಗುತ್ತಂತ ಒಂದು ಕಲೆಯನ್ನು ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಸಾಂಸ್ಕೃತಿಕ ಯುಗದಲ್ಲಿ, ಈಗಿನ ವಿದ್ಯಮಾನದಲ್ಲಿ, ಮೊಬೈಲ್ ಯುಗದಲ್ಲಿ, ಯೂಟ್ಯೂಬ್ ಯುಗದಲ್ಲಿ ಇವತ್ತಿನ ದಿವಸ ನಡೆದ ಘಟನೆಯನ್ನು ನಮ್ಮ ತಂದೆಯವರ ಕಾಲದಿಂದಲೂ ನಾವು ನೋಡ್ತಾ ಇದ್ವಿ. ಸಂಗ್ಯಾ ಬಾಳ್ಯಾ ನಾಟಕ ಅಂತಂದ್ರೆ ಎಲ್ಲರೂ ಹುರುಪಿನಿಂದ ಹೋಗ್ತಿದ್ವಿ. ಆದ್ರೆ ಸಂಗ್ಯಾ ಬಾಳ್ಯಾ ನಾಟಕ ಇವತ್ತು ಮಾತಾಡ್ತಾ ಅಂದ್ರೆ ಭಾಳ ನಮ್ಗೆ ಖುಷಿ ಆಯ್ತು. ಯಾಕಂದ್ರೆ ಇದು ನಡೆದ ಘಟನೆಯನ್ನ ಎಲ್ಲರೂ ಮರೆತು ಬೇರೆ ಬೇರೆ ಒಂದು ನಾಟಕ ಪ್ರದರ್ಶನ ಮಾಡ್ತಾರ. ಆದ್ರೆ ಇದು ನೈಜ ಘಟನೆ, ನಡೆಯುವಂಥ ಘಟನೆ. ಆ ಘಟನೆಯಲ್ಲಿ ಬರ್ತಕ್ಕಂಥ ಏನೇ ಇರ್ಬೋದು, ಅದರ ಕೊನೆಗೆ ನೀತಿ ಪಾಠ ಅಂತ ಇರ್ತತೆ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಮನೆಯ ವಸ್ತುವನ್ನು ಬಿಟ್ಟ ಬೇರೆ ಕಡೆ ಕಣ್ಣು ಹಾಕಿದ್ರೆ ಏನಾಕೈತಪ್ಪ ಪರಿಸ್ಥಿತಿ ಅನ್ನೋದು ಇದು ತೋರಿಸಿಕೊಡ್ತೈತಿ. ಪ್ರತಿಯೊಂದು ಯಾವುದೇ ಒಂದು ಕಲಾ ಪ್ರದರ್ಶನ ಇರಲಿ, ಅದ್ರೊಳಗ ಒಂದು ಸತ್ಯತೆ ಅನ್ನೋದು ಅಡಿಗೈತಿ. ಆ ಒಂದು ಸತ್ಯವನ್ನ, ಆ ಒಂದು ನೀತಿ ಮಾರ್ಗವನ್ನ ನಮ್ಮ ನಿಮ್ಮೆಲ್ಲ ಸ್ನೇಹಿತರು, ಸಹೋದರರು ಇವತ್ತಿನ ದಿವಸ ತಮ್ಮದ ಕಲಾ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಬೆಳಗಿನವರೆಗೆ ಪಾಪ ಎಷ್ಟೋ ಕಷ್ಟಪಟ್ಟು ಕಲ್ತಿರ್ತಾವ, ಬೆಳಗಿನವರೆಗೆ ಕುಂತು ತಾವೆಲ್ಲ ಶಾಂತ ರೀತಿಯಿಂದ ನಾಟಕವನ್ನು ನೋಡಿ ಶ್ರೀ ರಂಗಸಿದ್ದೇಶ್ವರ ಹಾಗೂ ಲಕ್ಷ್ಮೀ ತಾಯಿಗೆ ಹಾಗೂ ಬಸವಣ್ಣವ್ರಿಗೆ ಪ್ರೀತಿಗೆ ಮತ್ತು ಅವ್ರ ಭಕ್ತಿಗೆ ಪಾತ್ರರಾಗಬೇಕೆಂದು ತಮ್ಮ ಎಲ್ಲ ಅಜ್ಜನಕಟ್ಟಿಗೆ ಸಮಸ್ತ ಹಿರಿಯರಿಗೆ ನಾನು ಕೇಳ್ಕೊಳ್ತಾ, ವೇದಿಕೆಯನ್ನ ಅಲಂಕರಿಸತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ರಮೇಶಣ್ಣರ ಪರವಾಗಿ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸಿ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ನಿಯಂತ್ರಣ ಮಾಡೋಣ. ಧನ್ಯವಾದಗಳು.
ಸುರೇಶ್ ಅಣ್ಣ ಸನ್ನದಿ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಕರಿಯಪ್ಪ ವಿಠಲ ಪಾಟೀಲ ಇವರಾದ್ರೂ ಟೇಜ್ ಮ್ಯಾಗ ಹತ್ತಬೇಕಾಗಿ ವಿನಂತಿ. ಹಲೋ, ಸಿದ್ದಪ್ಪ ಜಕ್ಕನವರಿಗೆ ನಾಟಕ ಮಾಲಕರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ರಂಗಪ್ಪ ರಕ್ಷಿ ಇವರಿಗೆ ಸಿದ್ದಪ್ಪನ ರೆಡ್ಡಿಯಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಬಸಪ್ಪ ಜಕ್ಕನರವರಿಗೆ ಸಿದ್ದಪ್ಪನ ರೆಡ್ಡಿಯಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಬೀರಪ್ಪ ಸುಂದರಿ ಅವರಿಗೆ ರಂಗಪ್ಪ ರಕ್ಷೆಯಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಮಹಾದೇವ್ ಉದ್ರಟ್ಟಿ ಅವರಿಂದ ಇವರಿಗೆ ಸಿದ್ದಪ್ಪ ಪೂಜಾರಿ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಕರಿಯಪ್ಪ ಪಾಟೀಲ್ ಅವರಿಗೆ ಎಮ್ಮೆ ಇವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಬಾಳಪ್ಪ ಜಕ್ಕನವ್ರ ಅವರಿಗೆ ಸಿದ್ದು ಪೂಜಾರಿನ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಸಂಜೆ ಅವರಾಜಿಯವರು ಟೇಜ್ ಮ್ಯಾಗ ಆಗಮಿಸಬೇಕಾಗಿ ವಿನಂತಿ. ಸಿದ್ದು ಅಣ್ಣ, ನೀವು ಹತ್ರ ಟೇಜ್ ಮ್ಯಾಗ. ಏ ಹೌದ್ರಿ.
ವಿಠಲ್ ಪಾಟೀಲ್ ಅವರಿಗೆ ಸಿದ್ದಪ್ಪ ರೆಡ್ಡಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಲಕ್ಷ್ಮಣ್ ಬೆಳಗಲಿ ಇವರಿಗೆ ನಾಟಕದ ಮ್ಯಾನೇಜರ್ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಲಕ್ಷ್ಮಣ್ ಬೆಳಗಲಿ ಅವರಿಗೆ ಬಸವ ಜಕ್ಕನವರಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಸಂಜು ಅವರಲ್ಲಿ ಇವರಿಗೆ ನಾಟಕದ ಮ್ಯಾನೇಜರ್ ಯಾರೋ ಒಬ್ರು ಮಾಲಾರ್ಪಣೆ ಮಾಡ್ರಪ್ಪ ಅಲ್ಲಿ. ಸಿದ್ದಪ್ಪ ಕರೋಸಿ ನಾಟಕದ ಮಾಲಕರು ಯಾರಾದ್ರೊಬ್ರು ಅಲ್ಲೇ ಮಾಲಾರ್ಪಣೆ ಮಾಡ್ರಪ್ಪ. ಹಲೋ, ಯಾರಿಗಾದರೂ ಅಚಾನಕವಾಗಿ ಮಾಲಾರ್ಪಣೆ ಮಾಡುವುದನ್ನು ಉಳಿದಿದ್ದರೆ ಸ್ಟೇಜ್ ಕಡೆ ಆಗಮಿಸಬೇಕಾಗಿ ವಿನಂತಿ. ಲಕ್ಷ್ಮಣ್ ಪಾಟೀಲ್ ಇವರಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ನಾಟಕದ ಮ್ಯಾನೇಜರ್ ಹಾಗೂ ಮಾಲಕರು ನಾಲ್ಕು ಮಂದಿ ನೀವು ಅವಸರ ಮಾಡಿ ಮೇಲೆ ಹತ್ರಪ್ಪ.
ಕೊಡತ್ತೇಳ್ರಿ, ವಾಯ್ಸ್ ಬರಂಗಿಲ್ರಿ ನಿಮ್ದ್ರ. ಅವ್ರಿಗೆ ಹೇಳ್ರಿ ಅಣ್ಣ, ಹೊಂಟ ಹೇಳ್ರಿ ಅವ್ರಿಗೆ.
ಸಿದ್ದು ಪೂಜಾರಿ ಅವರಿಗೆ ವಿಠಲ್ ಪೂಜಾರಿಂದ ಮಾಲಾರ್ಪಣೆ. ರಂಗಪ್ಪ ನಡಟಿ ಅವರಿಗೆ ಇವರಿಗೆ
ಮತ್ತೆ ನಾಡಿ ನೀವೇ ಬೈತೀರ ನಮ್ಮನ್ನ.
ರಂಗಪ್ಪ ರಕ್ಷಿ ಇವರಿಂದ ಮಾಲಾರ್ಪಣೆ. ನಾಗಪ್ಪ ಪಾಟೀಲ್ ಅವರಿಗೆ ಸಿದ್ದಪ್ಪ ಜಕ್ಕನರ್ ಇವರಿಂದ ಮಾಲಾರ್ಪಣೆ. ಸಿದ್ದಗೌಡ ಪಾಟೀಲ್ ಅವರಿಗೆ ಸಿದ್ದಪ್ಪ ರೆಡ್ಡಿ ಅವರಿಂದ ಮಾಲಾರ್ಪಣೆ.
ಹಲೋ ಹಲೋ ವೀರಪ್ಪ ನಾಯ್ಕ ಅವರು, ಪ್ರಕಾಶ್ ಎಕ್ಕನವರ ಎಲ್ಲರೂ ಕೂಡ ಸ್ಟೇಜ್ ಮೇಲೆ ಬರ್ಬೇಕು.
ಪ್ರಕಾಶ್ ಜಕ್ಕನವರ ಈ ನಾಟಕಕ್ಕೆ ಕಥಾ ಸಂಚಾಲಕರಾದಂತ ಪ್ರಕಾಶ್ ಜಕ್ಕನವರ ಎಲ್ಲರೂ ಕೂಡ ಸ್ಟೇಜ್ ಮ್ಯಾಗ ಆಗಮಿಸ್ಬೇಕು.
ಅದೇ ತರನಾಗಿ ಈ ನಾಟಕ ನಿರ್ಮಾಣ ಮಾಡಿಕೊಂಡಂತ ಬೀರಪ್ಪ ನಾಯ್ಕ ಅವರು ಅವರ ಕೂಡ ಸ್ಟೇಜ್ ಮೇಲೆ ಬರ್ಬೇಕು. ಸರ್ವರು ಅವರು ಇವರು ಅನ್ನೋದೇ ಸರ್ವ ಹೃದಯದಿಂದ ಬಂದು ಈ ಕಮಿಟಿಯವರು ಮಾಡ್ತಕ್ಕಂಥ ಮಾಲಾರ್ಪಣೆ ಸ್ವೀಕರಿಸಿಕೊಂಡು ಈ ನಾಟಕಕ್ಕೆ ಅಲ್ಪ ಸೇವೆಯನ್ನು ಸಲ್ಲಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
Hello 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 hello.
ಪಾತ್ರಧಾರಿಗಳು ಬೇಗ ಬೇಗ ರೆಡಿಯಾಗಿ ಸ್ಟೇಜ್ ಕಡೆ ಅನ್ಸ್ಬೇಕಪ್ಪ, ಟೈಮ್ ಭಾಳ ಆಗೈತೆ. ಅದಕ್ಕಾಗ
ಭೀಮಪ್ಪ ಕ ಜಕ್ಕನ ಇವರಿಗೆ ಚಂದ್ರಿಗೆ ಅಣ್ಣ ನೀವ ಮಾಲಾರ್ಪಣೆ ಮಾಡ್ರಿ ಅವರಿಗೆ. ಭೀಮಸಿ ಚಂದ್ರಿಗೆ ಅವರು. ಭೀಮಸಿ ಜಕ್ಕನರ್ ಅವರಿಗೆ ಲಕ್ಷ್ಮಣ್ ಪಾಟೀಲ್ ಅವರಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಭೀಮಸಿ ಪಾಟೀಲ್ ಅವರಿಗೆ ವಿಠಲ್ ಪೂಜಾರಿ ಅವರಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಲಕ್ಕಪ್ಪ ಬೆಳಗಲಿ ಇವರಿಗೆ ಸಿದ್ದು ಪೂಜಾರಿಯಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಅಬ್ಬಾಸ್ ಅಲಿ ನದಾಪಣ್ಣ ಸ್ಟೇಜ್ ಮ್ಯಾಗ ಆಗಮಿಸ್ರಿ. ಅಬ್ಬಾಸ್ ಅಲಿ ನದಾಪ್ ಇವರಿಗೆ ವಿಠಲ್ ಪೂಜಾರಿಯಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ.
Hello, hello, check, check, hello, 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 hello.